ಈ ಸಭೆಯನ್ನು ಅಧ್ಯಕ್ಷತೆ ವಹಿಸಿಕೊಂಡಿರ್ತ ಸತೀಶ್ ಅವ್ರಿಗೆ, ನಮ್ಮ ತಾಲೂಕು ಅಧ್ಯಕ್ಷರಾದಂಥ ರಘುಪತಿ ಸರ್ ಅವ್ರಿಗೆ, ಇಲ್ಲಿ ಬಂದಿದ್ದ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಇಲ್ಲಿ ಬಂದಿರೋ ನಿವೃತ್ತ ಸೈನಿಕರಿಗೆ, ಅವರ ಮಡದಿಯವರು, ಅವ್ರ ತಾಯಂದಿರಿಗೆ ನಮಸ್ಕರಿಸುತ್ತಾ ಈ ಮುಂದಿನ ನಾಲ್ಕು ಮಾತುಗಳನ್ನ ಆಡ್ತಾ ಇದ್ದೀನಿ. ಯಾವ ತರ ಅಂದ್ರೆ, ಇವರು ಈ ಸೈನಿಕರು ಇಲ್ಲಿ MULBAGAL ತಾಲೂಕಿನಲ್ಲಿ ಯಾವುದೇ ತರ ಸೈನಿಕರು ಅನ್ನೋದು ಗುರುತಿಸೋದಕ್ಕೆ ಇಷ್ಟೊತ್ತಿಗೆ ಯಾವುದು ಇಷ್ಟು ಮಾತ್ರ ಸನ್ಮಾನ ಮಾಡಿರೋಂಥ ಯಾವುದು ರಾಜಕೀಯ ಪಕ್ಷ ಆಗ್ಲಿ ಇಲ್ಲ ಬೇರೆ ಯಾವುದೇ ಇದಾಗ್ಲಿ ಮಾಡಿಲ್ಲ. ಇವತ್ತು ಸನ್ಮಾನ ಮಾಡ್ಬೇಕು ಸತೀಶ್ ಅವರು ಮೂರ್ ದಿನ ಆಯ್ತು ಫೋನ್ ಮಾಡಿ, ಈ ತರ ಇದೆ, ನಾವು ಸೈನಿಕರಿಗೆ ನಾವು ಸನ್ಮಾನ ಮಾಡೋಕೆ ಕಾರ್ಗಿಲ್ ವಿಜಯೋತ್ಸವ ದಿವಸ ಅಂತ. ಇಲ್ಲಿ ಬಂದಿರೋರು ಇವಾಗ ಪ್ಯಾರಾಮಿಲಿಟರಿ ನಿವೃತ್ತ ಯೋಧರ ಸೈನಿಕರ ಸಂಘ MULBAGAL ತಾಲೂಕು ಅಂತ ಹೇಳ್ಬಿಟ್ಟು ಆ ಸಂಘದಿಂದ ನಾವು ಟ್ರಸ್ಟ್ ಅವರು ಬಂದಿರೋದಿಲ್ಲ. ಇವಾಗ ಅರ್ಧ ಜನ ಮುಳಬಾಗಿಲಿಂದ ಕೋಲಾರ್ಗೆ ಹೋಗಿದ್ದಾರೆ. ಕೋಲಾರಲ್ಲಿ ಒಂದು ಮೀಟಿಂಗ್ ನಡೀತಾ ಇದೆ, ಅದರಲ್ಲೂ ಇದ್ದಾರೆ ಸೈನಿಕರು ಸೇರಿದ್ದಾರೆ, army, B navy, air force ಅವರೆಲ್ಲ, B S F, C R P F ಎಲ್ಲ ಅಲ್ಲಿದ್ದಾರೆ. ಇಲ್ಲಿ ಖಾಲಿ ಇವಾಗ ಬಂದಿರೋದು ಪ್ಯಾರಾಮಿಲಿಟರಿ ನಿವೃತ್ತ ಸೈನಿಕರ ಸಂಘ MULBAGAL ತಾಲೂಕಿನ ಟ್ರಸ್ಟ್, ಸೇವಾ ಟ್ರಸ್ಟ್. ಅದ್ರಲ್ಲಿ ನಾವು ಇವಾಗ ಇಪ್ಪತ್ತೇಳು ಜನ ಇಲ್ಲಿ ಬಂದಿದ್ದೀವಿ. ಅದ್ರಲ್ಲಿ ಸ್ವಲ್ಪ ನಾಲ್ಕು ಜನ ಬಂದಿಲ್ಲ, ಮಿಕ್ಕಿದವ್ರು ಇಲ್ಲಿ ಬಂದಿದ್ದೀವಿ. ನೀವು ಮುಖ್ಯವಾಗಿ ಹೇಳ್ಬೇಕೇನಂದ್ರೆ, ಈ ದೇಶ ಸೇವೆ ಅನ್ನೋದು ತಂದೆ ತಾಯಿ ಸೇವೆ ಬಿಟ್ರೆ ಎರಡನೇದಂದ್ರೆ ದೇಶ ಸೇವೆನೆ. ಇನ್ ಬೇರೆ ಎಷ್ಟೇ ಸೇವೆ ಮಾಡ್ಲಿ ಅದಕ್ಕೆ ನಮ್ಮ ಜೀವನದಲ್ಲಿ ನೆಮ್ಮದಿ ಅನ್ನೋದು, ಸಂತೋಷ ಅನ್ನೋದು ಸಿಗೋದಿಲ್ಲ. ಆ ದೇಶ ಸೇವೆ ಮಾಡೋಕ್ಕೆ ಎಲ್ರಿಗೂ ಇದು ಋಣ, ಇದು ಕೂಡ ಸಿಗಲ್ಲ, ಅದೃಷ್ಟ ಕೂಡ ಇರಲ್ಲ. ಒಂದ್ರೆ ಊರಲ್ಲಿ ಒಂದ್ ಇಪ್ಪತ್ತು ಜನ ಇರ್ತಾರೆ, ಇಪ್ಪತ್ತು ಜನದಲ್ಲಿ ಒಬ್ರು ಇಬ್ರು ಕೂಡ ದೇಶ ಸೇವೆ ಮಾಡೋಕ್ಕೆ ಅದೇ ಅವ್ರಿಗೆ ಅವಕಾಶ ಸಿಗೋದಿಲ್ಲ. ಆದ್ರೆ ಈ ಅವಕಾಶ ನಮ್ಗೆ ಸಿಕ್ಕಿದೆ. ಒಂದೊಂದು ಊರಿಂದ ನಾವು ಹೋದಾಗ ಟೈಮಲ್ಲಿ ಒಂದು ಹೋಬ್ಳಿಗೆ ಒಂದು ಮಂಡಲ್ಗೆ ಒಬ್ಬೊಬ್ರು ಕೂಡ ಇರ್ತಾ ಇಲ್ಲ ದೇಶ ಸೇವೆಗೆ ಸೇವೆ ಮಾಡೋಕೆ ಸೈನಿಕರು ಅನ್ನೋದು ಕಾಣಿಸಲ್ಲ. ಇವಾಗೇನೋ ಒಂದು ತಾಲೂಕಲ್ಲಿ ಒಂದು ನೂರು ಜನ ಇನ್ನೂರು ಜನ ಇದ್ದಾರೆ ಅಂತ ಅನ್ಸುತ್ತೆ. ಹಾಗಾಗಿ ಇವಾಗ ಕಾರ್ಗಿಲ್ ವಿಜಯೋತ್ಸವ ಕಾರ್ಗಿಲ್ ವಿಜಯೋತ್ಸವ ದಿವಸ ಇವತ್ತು ನಮ್ಗೆ ಈ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿರ್ತಾರೆ ಅಂತ ನಿಮ್ಮೆಲ್ರಿಗೂ ಧನ್ಯವಾದಗಳು ಹೇಳ್ತಾ, ಕಾರ್ಗಿಲ್ ವಿಜಯೋತ್ಸವ ಅಂದ್ರೆ ಏನು, ಕಾರ್ಗಿಲ್ ಅಂದ್ರೆ ಯಾವ ತರ ಕಾರ್ಗಿಲ್ ಯುದ್ಧ ಸ್ಟಾರ್ಟ್ ಆಯ್ತು? ಕಾರ್ಗಿಲ್ ಅನ್ನೋದು ಮೇ ನಾಲ್ಕನೇ ತಾರೀಕು ಸ್ಟಾರ್ಟ್ ಆಗಿದ್ದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ. ಆವತ್ತು ಸ್ಟಾರ್ಟ್ ಆಗಿದ್ದ ಯುದ್ಧವನ್ನ ಒಂದು ದಿವಸ ಕಳೆದ ಮೇಲೆ ಅಲ್ಲಿ ಹೋಗಿದ್ದ ನಮ್ಮ ಸೈನಿಕರು ಐದು ಜನ ಪೆಟ್ರೋಲ್ ವಾಪಸ್ ಬರ್ಲೇ ಇಲ್ಲ. ಅದಕ್ಕೆ ಯಾವ ತರ ಆಯ್ತು, ಏನಾಯ್ತು ಅಂತ ಹೇಳಿದ್ರೆ ಅದು ನೋಡಿದ್ರೆ ಅಲ್ಲಿ ಪಾಕಿಸ್ತಾನ ಗಡಿಯಲ್ಲಿ ನಮ್ಮ ಪಾಕಿಸ್ತಾನದವರು ಸೈನಿಕರು ಬಂದು ಸೇರ್ಕೊಂಡು ಬಿಟ್ಟು ನಮ್ಮ ಪಾ ಇನ್ ಇಂಡಿಯಾ ಸೈನಿಕರ ಮೇಲೆ ದಾಳಿ ಮಾಡಿ ಅವ್ರನ್ನ ಇದು ಮಾಡ್ಕೊಂಡಿದ್ರು. ಆವತ್ತು ಸ್ಟಾರ್ಟ್ ಆಗಿದ್ದು ಜುಲೈ ಇಪ್ಪತ್ತೊಂಬತ್ತರವರೆಗೂ ನಡೆಯಿತು. ಅದು ಸೆಂಟ್ರಲ್ಲಿ ಮೇ ಹದಿನಾಲ್ಕನೇ ತಾರೀಕು ಮೀಟಿಂಗ್ ಆಯ್ತು. ಮೇ ಹನ್ನೆರಡು ತಾರೀಕು ಜಸ್ವಂತ್ ಸಿಂಗ್ ಸರ್ ಅಂತ ಹೇಳ್ಬಿಟ್ಟು ನಮ್ಮ ಆ ಟೈಮೆಲ್ಲ ಹೋಮ್ ಮಿನಿಸ್ಟರ್ ಆಗಿದ್ರು. ಅವ್ರು ಹೋಗಿ ಮೀಟಿಂಗ್ ಮಾಡಿದ್ರು, ಎಲ್ಲಿ ಮಾಡಿದ್ರು ಏನ್ ಮಾಡಿದ್ರು ಅದನ್ನ ಯಾವುದೇ ತರ ನಿಲ್ಸೋಕ್ಕಾಗ್ಲಿಲ್ಲ. ಅವಾಗ ಪರ್ವೇಜ್ ಮುಷರಫ್ ಅಂತ ಹೇಳ್ಬಿಟ್ಟು ರಾಷ್ಟ್ರಪತಿ ಆಗಿ ಪಾಕಿಸ್ತಾನದಿದ್ರು. ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಮಂತ್ರಿ ಆಗಿದ್ರು. ಆ ಟೈಮಲ್ಲಿ ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಅವರು ಪಾಕಿಸ್ತಾನದಲ್ಲೇ ಇದ್ರು ಯುದ್ಧ ಆದಾಗ.
ಆ ಟೈಮಲ್ಲಿ ಯುದ್ಧ ಸ್ಟಾರ್ಟ್ ಆಯ್ತು. ಆ ಯುದ್ಧ ಸ್ಟಾರ್ಟ್ ಆಗಿದ್ದಕ್ಕೆ ಕಾರಣ ನಮ್ಮ ಸೈನಿಕರು ಅಲ್ಲಿ ಆರು ತಿಂಗಳಿಗೊಂದ್ಸಲಿ ವಿಡ್ರಾಲ್ ಆಗ್ತಾರೆ. ನಮ್ಮ ದೇಶ ಸೇವೆ ಮಾಡುವಂತ ಸೈನಿಕರು ಆ ಭಾಗದಿಂದ ವಿಡ್ರಾಲ್ ಆಗ್ತಾರೆ. ಅಲ್ಲಿ ಯಾಕಂದ್ರೆ zero point twenty twenty five ten degrees zero ಇರುತ್ತೆ, ಮೈನಸ್ ಡಿಗ್ರಿ ಇರುತ್ತೆ. ಆ ಜಾಗದಲ್ಲಿ ಇರೋಕ್ಕಾಗಲ್ಲ ಅಂತ ಹೇಳಿ ಎರಡು ಒಪ್ಪಂದಗಳಲ್ಲಿ, ಸಿಮ್ಲಾ ಒಪ್ಪಂದದಲ್ಲಿ ಪಾಕಿಸ್ತಾನ ಭಾರತ ಇಬ್ರು ಒಪ್ಕೊಂಡಿದ್ರು. ಆ ಟೈಮಲ್ಲಿ ಅದನ್ನ ಅಲ್ಲಿ ಒಪ್ಪಂದದ ಪ್ರಕಾರ ಆರು ತಿಂಗಳು ಯಾವಾಗ ಮಳೆ ಇದು ಮಂಜುಗಡ್ಡೆ ಸ್ಟಾರ್ಟ್ ಆಗುತ್ತೋ ಅವಾಗ ಅದರಿಂದ ಬಿಟ್ಟು ಬರಬೇಕು. ಅವರು ಹೋಗ್ಬಿಟ್ಟು ಇವ್ರು ಒಟ್ಟು ಬಂದ್ಬಿಡ್ಬೇಕು. ಇವ್ರು ಬಂದ್ಮೇಲೆ ಅವರು ಅದನ್ನು ವಿಡ್ರಾಲ್ ಮಾಡಿರ್ಲಿಲ್ಲ. ತಿರ್ಗಿ ನಮ್ಮ ಸೈನಿಕರ ಮೇಲೆ ಸೈನಿಕರ ಮೇಲೆ ದಾಳಿ ಮಾಡಿ ಇಷ್ಟು ಅನಾಹುತ ನಮ್ಮ ದೇಶಕ್ಕೆ ಮಾಡಿದ್ರು. ಎಂಬತ್ಮೂರು ದಿನ ಟೋಟಲ್ ಯುದ್ಧ ನಡೀತದೆ ಅಲ್ಲಿ. ಎಂಬತ್ಮೂರು ದಿನದಲ್ಲೇ ನಮ್ಮ ಸೈನಿಕರು ಕ ತುಂಬಾ ಜನ, ಎಷ್ಟು ಇಷ್ಟು ಅಂತ ಲೆಕ್ಕ ಹೇಳೋಕ್ಕಾಗಲ್ಲ, ಇಷ್ಟು ತುಂಬಾ ಜನ ಅವಾಗ ವೀರಮರಣ ಹೊಂದಿದ್ರು. ಅದ್ರಲ್ಲಿ ವೀರಮರಣ ಹೊಂದಿದ್ದಂತ ಒಂದು ನಾಲ್ಕು ಜನ ಮಣಿಪುರದಲ್ಲಿದ್ರು ಒಬ್ಬ ಸೈನಿಕ ಅಂತ ಹೇಳ್ಬಿಟ್ಟು, ಅವ್ರ ಹೆಸರು ಬರ್ದಿಟ್ಟಿದ್ದು ನನ್ಗೆ ಜ್ಞಾಪಕ ಇಲ್ಲ, ಬರ್ದಿಟ್ಟಿದ್ದೀನಿ. ಮಣಿಪುರದವರು ಅವರು. ಆ ನಾಲ್ಕು ಜನ ಸೈ ಈ ಯುದ್ಧದಲ್ಲಿ ತುಂಬಾ ಮುಖ್ಯ ಪ್ರಾಮುಖ್ಯತೆಯನ್ನು ಹೊಂದಿದ್ದವರು. ಆ ನಾಲ್ಕು ಜನದಿಂದನೇ ಇಷ್ಟು ಯುದ್ಧದಲ್ಲಿ ಎಷ್ಟು ಬೇಕೋ ಅಷ್ಟು ನಮ್ಮ ಸೇ ಇಂಡಿಯಾ ಮುಂದಕ್ಕೆ ಬರ್ಬೇಕು, ಆ ಯುದ್ಧ ಗೆಲ್ಬೇಕು ಈ ನಾಲ್ಕು ಜನ ಕಾರಣ. ಅವತ್ತು ಕ್ಯಾಪ್ಟನ್ ಎನ್ ಕಂಗೇರು ಸೆ, ನಾಗಾಲ್ಯಾಂಡ್ದವರು, ಕಂಗೇರು ಸೆ ಅಂತ ಅವ್ರ ಹೆಸರು, ನಾಗಾಲ್ಯಾಂಡ್ದವರು. ತಿರುಗಿ ಲೆಫ್ಟಿನೆಂಟ್ ಕಿಶಿಂಗ್ ಕಿಂಪೇಡ್ ಅಂತ ಹಾ ಶಿಲಾಂಗ್ದವರು, ಆಯ್ತಾ. ದಿಗೇಂದ್ರ ಕುಮಾರ್ ಅಂತ ಹೇಳ್ಬಿಟ್ಟು ರಾಜನ್ ಸರ್, ರಾಜ ರಾಜಸ್ಥಾನ. ತಿರುಗಿ ಕ್ಯಾಪ್ಟನ್ ಅಮೋಲ್ ಕಾಲಿಯಾ ಪಂಜಾಬಿ ಅವರು. ಇವ್ರು ನಾಲ್ಕು ಜನ ಅದ್ರಲ್ಲಿ ಮುಖ್ಯವಾಗಿ ಪಾತ್ರವನ್ನು ವಹಿಸಿದ್ರು ಅವತ್ತು. ಆ ನಾಲ್ಕು ಜನದಿಂದ ಮೊದಲು ಸ್ಟಾರ್ಟ್ ಆದಾಗ ಹೋಗಿದ್ದು ಇವರು ನಾಗಾಲ್ಯಾಂಡ್ದವರು, ಕೆಂಗೇರಿ ಅವರು. ಸ್ಟಾರ್ಟಿಂಗ್ ದಿವಸ ಅವ್ರು ಮೊದಲು ಯುದ್ಧಕ್ಕೆ ಸ್ಟಾರ್ಟ್ ಆದಾಗ ಅವ್ರು ಏನೇನು ಅಲ್ಲಿ ಪಾತ್ರ ವಹಿಸಿದ್ರು ಅದರಲ್ಲಿ ಅವ್ರ ಸಫಲತವನ್ನ, ಅವ್ರ ವೀರತನ ನೋಡಿಸಿ ಆ ಜಾಗದಲ್ಲಿ ಮುಂದಕ್ಕೆ ಹೆಜ್ಜೆ ಇಟ್ಟಿದ್ದಂದ್ರೆ ಅವರು. ಲಾಸ್ಟ್ ಎಂಡಿಂಗ್ ಅಲ್ಲಿ ಪಂಜಾಬಿ ಅವರು ಅಮೋಲ್ ಕಾಲಿ ಅಂತ ಅವರ ಅಷ್ಟ ಇದರಲ್ಲಿ ಅದು ಜವಾಬ್ದಾರಿ ನೋಡಿಸ್ಕೊಂಡು ಆ ಯುದ್ಧದಲ್ಲಿ ಎಲ್ಲ ನಮ್ಮ ದೇಶವನ್ನ ರಕ್ಷಿಸ್ಕೊಂಡು ಅಲ್ಲಿ ಜೆಂಡ ನಮ್ಮ ಭಾರತ ದೇಶದ ತಿರಂಗವನ್ನು ಆರಿಸ್ಕೊಂಡು ಬಂದಿದ್ದಂಥದ್ದು. ಇಷ್ಟು ಮಾತು ಅಲ್ಲಿ ಗೊತ್ತಿರೋಷ್ಟು ಮಾತ್ರ ನಾವು ಹೇಳ್ತಾರೆ. ನಾವೇನು ಆ ಯುದ್ಧದಲ್ಲಿ ಪಾಲ್ಗೊಂಡಿರ್ಲಿಲ್ಲ. ಅಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಸೈನಿಕರು ತುಂಬಾ ಇದ್ದಾರೆ. ಮುನ್ನ ನಮ್ಮ ತಾಲೂಕಲ್ಲಿ ಕೂಡ ಯಾರು ಒಬ್ರು ಇಬ್ರು ಇದ್ದಾರೆ ಅಷ್ಟೇ, ಜಾಸ್ತಿ ಪೂರ್ತಿ ಇಲ್ಲ. ಇವಾಗ ನಮ್ಮ ತಾಲೂಕಲ್ಲಿ ಒಂದು ಐನೂರಿಂದ ಐನೂರೈವತ್ತು ಜನ ಸೈನಿಕರಿದ್ದಾರೆ. ಒಂದೊಂದು ಫ್ಯಾಮಿಲಿ ಐನೂರು ಫ್ಯಾಮಿಲಿ ಇದೆ ಇವತ್ತು. ಆದ್ರೆ ಆ ಫ್ಯಾಮಿಲಿ ಎಲ್ಲಿದೆ, ಹೆಂಗಿದೆ ಅಂತ ಯಾವುದೇ ಆಡಳಿತಕ್ಕಾಗ್ಲಿ ಯಾವುದೇ ರಾಜಕೀಯಕ್ಕೆ ಪರವಾಗಿ ಇದ್ರ ಬಗ್ಗೆ ಹೇಳ್ತೀನಿ ಬೇಕಾದ್ರೆ, ರಾಜಕೀಯಕ್ಕೆ ಕೂಡ ಸೈನಿಕರು ಅನ್ನೋದು ಅವಶ್ಯಕತೆ ಇಲ್ಲ. ಎಷ್ಟೇ ರಾಜಕೀಯ ಮಾಡ್ತಾರೆ, ಒಂದು ನಾಲ್ಕು ಕೋಟಿ ಇಟ್ಕೊಂಡಿರೋ ಅಂತ ಹೋಗ್ಬಿಟ್ಟು ಅಲ್ಲಿ ಸೈನಿಕರು ಆ ಊರಲ್ಲಿ ಹೋಗ್ಬಿಟ್ಟು ರಾಜಕೀಯ ಮಾಡ್ತಾರೆ. ಆದ್ರೆ ಸೈನಿಕರು ಇಷ್ಟಿದಾರಪ್ಪ ಈ ತಾಲೂಕಲ್ಲಿ, ಈ ಸೈನಿಕರು ಒಂದು ಗುಂಪು ಮಾಡಿ ಸೈನಿಕರಿಗೆ ಏನಿದೆ, ಈ ಸೈನಿಕರು ಓಟ್ ನಮ್ಗೆ ಎಲ್ಲೋಗುತ್ತೆ, ಏನು ಈ ಸೈನಿಕರಿಗೆ ನಾವು ಏನ್ ಮಾಡ್ಬೇಕು, ಈ ಸೈನಿಕರಿಗೋಸ್ಕರ ಏನಿದೆ, ಯಾವುದೇ ಒಂಥರ ಯಾವ ರಾಜಕೀಯ ಕಾರಣರಿಗೂ ಅವಶ್ಯಕತೆ ಇರ್ಲಿಲ್ಲ.
ಸಿಂಪಲ್ ಆಗಿ ಹೇಳ್ಬೇಕಾದ್ರೆ ನಮ್ಮ ಮುನ್ MULBAGAL ತಾಲೂಕಿನಲ್ಲಿ ಇವಾಗ ಪ್ರೆಸೆಂಟ್ ಎಂ ಎಲ್ ಎ ಇರುವಂತವ್ರಿಗೆ ನಾನು ಹೋಗಿ ಪ್ರೆಸೆಂಟ್ ಒಂದು ಲೆಟರ್ ಕೊಟ್ಟು ನಮ್ಮ ಪಕ್ಷದಿಂದ ನಮ್ಮ ಟ್ರಸ್ಟ್ ಕಡೆಯಿಂದ ನಿಮ್ಮ ಹತ್ರ ಒಂದು ಐದು ನಿಮಿಷ ಮಾತಾಡ್ಬೇಕು ಸ್ವಾಮಿ, ನಮ್ಗೊಂದು ಐದು ಐದು ದಿವಸ ಮಾತಾ ಐದು ನಿಮಿಷ ಮಾತಾಡೋಕ್ಕೆ ಒಂದು ದಿನ ಡೇಟ್ ಕೊಡಿ ಅಂತ ಕೇಳಿ ಮೂರು ತಿಂಗಳಾಗಿದೆ. ಆದ್ರೆ ಒಂದು ಡೇಟ್ ಕೊಟ್ಟಿಲ್ಲ ಅವರು. ನಾನು ಪಕ್ಷದಾಗ ಹೇಳ್ತಾ ಇಲ್ಲ, ಶಾಸಕರಾಗಿ ಅವ್ರು ಇದ್ದುಕೊಂಡು ಶಾಸಕ ನಮ್ಮ ಎಲ್ರಿಗೂ ಅಧಿಕಾರ ಇದೆ ಅವ್ನು ಕೇಳೋದಕ್ಕೆ. ಆದ್ರೆ ಒಂದು ಡೇಟ್ ಕೊಡಿ ಅಂತ ಕೇಳಿದ್ರೆ ಇಷ್ಟೊತ್ತಿಗೆ ಆ ಒಂದು ಡೇಟ್ ಕೊಟ್ಟಿಲ್ಲ ಅವರು. ಅವ್ರ ಪಿ ಎಗೆ ಎರಡು ಮೂರು ಸಲ ಫೋನ್ ಮಾಡಿ ಕೇಳಿದ್ರು, ಆ ಡೇಟ್ ಕೊಡ್ಲಿಲ್ಲ ಅವರು. ಹಿಂಗಿದೆ ನಮ್ಮ ರಾಜಕೀಯ. ನಮ್ಮ ಇದ್ರ ಅಂದ್ರೆ ಸೈನಿಕರು ಅಂದ್ರೆ ಅಷ್ಟು ನೆಗ್ಲೆಕ್ಟ್ ಆಗಿ ಅಷ್ಟು ಏನೋ ಬಂದಿದ್ದಾರೆ, ದೇಶ ಸೇವೆ ಅವ್ರು ಹೋಗಿದ್ದಾರೆ, ಅವ್ರ ಹೊಟ್ಟೆ ಪಾಡಿಗೆ ಮಾಡಿದ್ದಾರೆ, ಬಂದಿದ್ದಾರೆ ಅನ್ನೋ ಮಾತಿದೆ ಇದೆ. ಅದಕ್ಕೋಸ್ಕರ ನಾವು ಇವತ್ತು ನೀವು ಮಾಡಿರೋ ಅಭಿಮಾನಕ್ಕೆ, ನೀವು ಮಾಡಿರೋ ಸ್ವಾಗತಕ್ಕೆ ನಾವು ತುಂಬಾ ಒಂದು ಧನ್ಯವಾದಗಳು ಹೇಳ್ತೀವಿ. ಆದ್ರೆ ಮುಂದಿನ ದಿನಗಳಲ್ಲಿ ನಮ್ಗೆ ಯಾವುದೇ ತರ ತೊಂದರೆ ಬಂದ್ರು, ಯಾವುದೇ ತರ ಇದ್ರು ನಿಮ್ಮ ಇದರಲ್ಲಿ ನಿಮ್ಮ ಸಮ್ಮುಖದಲ್ಲಿ ಬರ್ತೀವಿ. ನಿಮ್ಗೂ ಯಾವುದೇ ತರ ನಾವು ಅವಶ್ಯಕತೆ ಇದ್ದಾಗ ನಮ್ಮನ್ನ ಕರೆದೇ ನಾವು ನಿಮ್ಮ ಜೊತೆಯಲ್ಲಿ ಇರ್ತೀವಿ ಅಂತ ಆಶಾ ನಾನು ನಾಲ್ಕು ಮಾತು ಮುಗಿಸ್ತಾ ಇದ್ದೀನಿ.